ಹಾಯ್ ಕಮ್ಲಿ. ಏ ಏನೇ ಇಷ್ಟೊತ್ತವರೆಗೂ ಬಂದಿದ್ಯಾ? ಸ್ವಲ್ಪ ಬೇಗ ಬರೋದಲ್ವಾ? ಸಾರಿ ಕಣಮ್ಮ, ಸ್ವಲ್ಪ ಹೊರಡೋದು ಲೇಟ್ ಆಯಿತು ಅಷ್ಟೇ. ಆ್ಯಂಡ್ ಸಾರಿ ಮತ್ತೆ, ಆ, ಹಿಂಗಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಕಣೆ ನಿಜವಾಗ್ಲೂ. ಯಾವ ಬಾಯಲ್ಲಿ ಹೇಳೋದ್ನೋ ನಾನೊಬ್ಳು. ಅಯ್ಯೋ ಪರವಾಗಿಲ್ಲ ಬಿಡೆ, ಯಾರನೇ ಬರ್ದಲ್ಲಿ ಏನು ಬರ್ದಿರುತ್ತೋ ಏನೋ. ಅಯ್ಯೋ ಬಿಡು, ಪಾಪ ಅವನು ಏನು ಅವರಮ್ಮ ಎದುರಿಸಿದ್ರು ಅಂತ ಹಂಗೆ ಮಾಡ್ದ ಕಣೆ. ಆದರೆ ಅವನೇನು ಇಷ್ಟಪಟ್ಟು ಆಗ್ತಾ ಇಲ್ಲ ಗೊತ್ತಾ? ನಂಗೆ ಬೇಜಾರಾಗ್ತಿದೆ ಪಾಪ ಶಂಕರು ನೋಡಿದ್ರೆ. ಹೋಗ್ಲಿ ಬಿಡೆ, ಏನು ಮಾಡೋಕ್ಕಾಗುತ್ತೆ, ನಿನಗೂ ಯಾವುದಾದ್ರೂ ಒಂದು ಒಳ್ಳೆ ಹುಡುಗನೇ ಇಟ್ಟಿರ್ತಾನೆ ದೇವರು. ಸರಿ ಸರಿ, ಹೋಗು ಊಟ ಮಾಡು ಹೋಗು. ಇಷ್ಟೊತ್ತಿಗೆ ಬಂದಿದ್ಯಾ, ಸ್ವಲ್ಪ ಮುಂಚೆನೇ ಬರೋದಲ್ವಾ? ಲೇಟ್ ಆಗುತ್ತೆ ನಡಿ, ಊಟ ಮಾಡು. ಆಮೇಲೆ ನಮ್ಮನೆ ಹತ್ರನೇ ಹೋಗಿ ಮಲ್ಕೊಳ್ಳೋಣ ನಾವು. ನಮಸ್ತೆ, ಚೆನ್ನಾಗಿದ್ದೀರಾ? ಆ, ಇಲ್ಲಿ ಅಂಕಲ್ ಮತ್ತು ಆಂಟಿ ಬಂದೇ ಇಲ್ಲ? ಹಾಂ ಹಾಂ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಅದೇ ನೀವು ಕಮಲಿ ಅಲ್ವಾ? ನಾನು ನೋಡಿದ್ದೀನಿ ನಿಮ್ಮನ್ನ ಬೆಂಗಳೂರಲ್ಲಿ. ಓ ಹೌದಾ, ಮತ್ತು ನಾನು ಯಾವತ್ತೂ ನಿಮ್ಮನ್ನ ನೋಡೇ ಇಲ್ವಲ್ಲ. ನಾವಂಗೆ, ನಾವು ಎಲ್ಲರೂ ನಮ್ಮ ಕಣ್ಣಿಗೆ ಬೀಳ್ತಾರೆ ಹೊರತು ನಾವು ಯಾವತ್ತೂ ಯಾರ ಕಣ್ಣಿಗೂ ಬೀಳಲ್ಲ. ಏನಂದ್ರೆ? ಆ, ಅದೇ ನಮ್ಮ ಅಣ್ಣ ಬೆಂಗಳೂರಲ್ಲಿ ಕೆಲಸ ಮಾಡ್ತಾನೆ, ಅವನ ಜೊತೆ ಮನೆಗೆ ಬಂದಿದ್ನಲ್ಲ, ಅವಾಗ ನಿಮ್ಮನ್ನ ನೋಡಿದ್ದೆ ಯಾವುದೋ ಒಂದು ಶಾಪಲ್ಲಿ. ಓ ಹೌದಾ, ಆ, ನಿಮ್ಮಣ್ಣ ಯಾರು ಅಂತ ಗೊತ್ತಾಗಿಲ್ವಲ್ಲ. ಹೇಗಿದ್ರು ಬರ್ತಾನಲ್ಲ, ತೋರಿಸ್ತೀನಿ ಬಿಡಿ. ಆಹಾ, ಏನು ಒಡವೆಗಳನ್ನೆಲ್ಲ ಹಿಂಗೆ ಹಾಕ್ಬಿಟ್ಟವಳೆ. ಆ ಒಂದೊಂದು ಒಂದೊಂದು ಕೋಟಿ ಮೇಲೆ ಹೋಯ್ತದೆ. ಹಿಂಗೆ ಹೆಂಗೇನೆ ಮಾಡ್ಕೊ ದೂಡ್ಬೇಕಲ್ಲ. ಆ ಸಖತ್ತಾಗಿರುತ್ತೆ. ನಂಗಂತೂ ಈ ಒಡವೆ ತುಂಬಾ ಇಷ್ಟ ಆಯಿತು. ಓ ಪುಟ್ಟಿ, ಭಾಗ್ಯ, ಚೆನ್ನಾಗಿದ್ದೀವ ಮಗ? ಹಾಂ, ಎಷ್ಟೊತ್ತ ಇದೆಯವ? ಹಾಂ, ಎಲ್ಲ ಅಣ್ಣ ಆ, ಅಪ್ಪ ಅವ್ವ ಎಲ್ಲ ಚೆನ್ನಾಗಿದ್ದಾರೆ? ಹ್ಞೂ ಕಣಂಟಿ, ಎಲ್ಲ ಚೆನ್ನಾಗವ್ರೆ. ನೀವು ಚೆನ್ನಾಗಿದ್ದೀರಾ? ಭಾಗ್ಯ ಚೆನ್ನಾಗಿದ್ದಿಲ್ಲ? ಆ, ಎಲ್ಲ ನಿಮ್ಮ ಅಪ್ಪ ಅವ್ವ ಕರ್ದ್ನಲ್ಲ, ಬರ್ಲಿಲ್ಲ, ಬರ್ದೆ ಹೋಗೋದು ನೋಡು. ಯಾಕಂಟಿ ಹಿಂಗೆ ಮಾತಾಡ್ತೀರಾ? ನಾವು ಹೋಗೇ ಬನ್ನಿ ಅಂತ ಯಾಕೆ ಹೇಳ್ತೀರಾ? ಯಾಕೆ ನನಗೆ ಹೆಸರು ಕಟ್ಟಿಲ್ವಾ ನಮ್ಮ ಅಪ್ಪ ಅಮ್ಮ? ನಾವು ಹೋಗು ಬಾ ಅಂತ ಮಾತಾಡ್ಸೋದು ಕಲ್ತ್ಕೊಳ್ಳಿ ಆಂಟಿ. ಸುಮ್ಮನೆ ಹೋಗೆ ಹೋಗೆ ಬಾರೆ ಅಂತಂದ್ರೆ ನಂಗೆ ಇಷ್ಟ ಆಗಲ್ಲ. ಓಹೋ ಹೋ ಹೋ ಹೋ, ಅಲ್ಲಕ್ಕಲ್ಲ, ಹಳ್ಳಿಲಿ ಎಲ್ಲ ಹಿಂಗೆ ತಾನೇ ನಾವು ಮಾತಾಡೋದು. ನನ್ನ ಮೈದ್ಲಕ್ಕೂ ನಾನು ಹಂಗೆ ಕರೀದು. ಓ ನೀನು ನನ್ನ ಮೈದ್ಲು ಅನ್ಕೊಂಡು ಮಾತಾಡ್ಸಿದ್ರೆ ಏನು ಹಿಂಗಾತಾಡಿ ಹಿಂಗಾಡ್ತಿಲ್ಲ? ಅಯ್ಯೋ ನಿಮ್ಮ ಮೈಕ್ಳು ತಾವು ನೀವು ಮಾತಾಡ್ಕೊಳ್ರಿ, ನನ್ನ ತಾವಾಗ ಮಾತಾಡ್ಬೇಡ್ರಿ, ನಂಗೆ ಇಷ್ಟ ಆಗಲ್ಲ, ನಂಗೆ ಅದೆಲ್ಲ ರೂಢಿ ಗಿಡಿ ಇಲ್ಲ. ಹ್ಞೂ ಆಯ್ತು ಬಿಡವ, ಆಯ್ತು ಆಯ್ತು ಬಿಡವ, ತಪ್ಪಾಗೋಯ್ತು. ಓ ಅಕ್ಕ ಚೆನ್ನಾಗಿದ್ದೀರಾ? ಆ, ಎಲ್ಲ ಪಟೇಲಪ್ಪರು? ಅಯ್ಯ ಅವಯ್ಯ ಹೋಗೋರು ಅಲ್ಲಿಗೆ. ಆ, ಮ- ಏನು ಮತ್ತೆ ಎಲ್ಲ ಚೆನ್ನಾಗಿದ್ದೀರಾ ನೀವು? ಹ್ಞೂ ಕಣಕ್ಕ ಚೆನ್ನಾಗಿದ್ದೀವಿ. ಏನು ನಿಮ್ಮ ಮಗಳು ಮೈ ಮೇಲೆ ಹರಿಕತ್ತಳಲ್ಲ? ಅಯ್ಯ ನಾವು ರೂಢಿ ಮಾಡಿಲ್ಲ ಕಣ್ರವ, ಹಂಗೆಲ್ಲ ಕರೆದು ರೂಢಿ ಮಾಡಿಲ್ಲ, ಅದಕ್ಕೆ ಏನಾಗ ಮಾತಾಡ್ಬಿಟ್ಟವಳೆ. ಹೋಗ್ಲಿ ಬಿಡ್ರಿ, ಏನು ಮಾಡ್ಕೋದದು ಈಗಿನ ಕಾಲದ ಐಕ್ಳು ಕೇಳವೆ. ಓ ಕಮ್ಲಿ ಚೆನ್ನಾಗಿದ್ದೀವ? ನೋಡಿ ಎಷ್ಟು ವರ್ಷ ಆಯ್ತು ನೀನು ನೋಡಿ ಬೆಂಗ್ಳೂರ್ಗೆ ಹೋಗಿ ಸೇರ್ಕೊಬಿಟ್ಟಲ್ಲ ಹಂಗೆ. ಆ ಮನೆ ತಗ ಬರ್ಲೂ ಇಲ್ಲ, ಊರ್ಗೂ ಬರ್ಲಿಲ್ವಲ್ಲ, ಹೆಂಗವ? ಏನೋ ಅವನ್ಗೆ ಹೊಸ ಸೇ ರೇಷ್ಮೆ ಸೀರೆ ಕೊಡ್ಸೋದು ಹೆಂಗಿದ್ದಿ? ಹ್ಞೂ ಹ್ಞೂ ಕಣಕ್ಕ ಕೊಡ್ಸವಳೆ, ಮೊನ್ನೆ ಮದ್ವೆ ಅಂದ್ಬಿಟ್ಟು ಹೊಸ ಸೀರೆ ಕೊಡ್ಸಿದ್ಲು. ಈ ಕೆಲ್ಸಕ್ಕೆ ಹೋಯ್ತಾಳಲ್ಲ ಈಗ, ಆ, ಏನ್ ತೊಂದರೆ ಇಲ್ಲ, ಮತ್ತೆ ತಗೊಬತ್ತಾಳೆ ಎಲ್ಲನೂ. ಹ್ಞೂ ಕಣಕ್ಕ, ಮತ್ತೆ ಎಣ್ಣೆಕ್ಲಂದ್ರೆ ಹಂಗೆ ಇರ್ಬೇಕು ಅಂತ ಸುಮ್ಮನೆ ಮನೆ ಮನೆ ಮನೇಲಿ ಇರೋದ್ ಬದಲು ಮತ್ತೆಗೆ ಎಲ್ಲಾದ್ರೂ ಒಂದು ಚೆನ್ನಾಗಿ ಓದ್ಕೊಂಡು ಕೆಲಸ ಪಲ್ಸ ಸೇರ್ಕೊಬಿಟ್ರೆ ಸರಿ ಹೋಯ್ತದೆ. ಅವಾಗ ಯಾರ ತಲೆ ಮೇಲೂ ಅವ್ರು ಇರಲ್ರ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಮತ್ತೆ ಎಷ್ಟವ ಸಂಬಳ? ಆಂಟಿ ಒಂದು ನಾಲ್ಕು ಲಕ್ಷ ಬರುತ್ತೆ ವರ್ಷಕ್ಕೆ.
ನಾಲ್ಕು ಲಕ್ಷ? ಓ, ಪರವಾಗಿಲ್ಲ ಮತ್ತೆ. ಹ್ಞೂ, ಚೆನ್ನಾಗಿ ಓದ್ಸಿದ ಓದ್ಸವ್ರೆ ಬಿಡು ಮತ್ತೆ ನಿಮ್ಮ ಅಪ್ಪನವೇ ನಿಮ್ಮ ಅವ್ವನವೇ. ಒಳ್ಳೆ ಕೆಲಸನೇ ಮಾಡ್ತಕೊಂಡು ಬಿಡು ಮಗ. ಮತ್ತೆ ನನ್ನ ಹತ್ರ ನೀನು ಹಂಗೆ ಇರ್ಬೇಕು ಮಾತ್ರ. ಚೆನ್ನಾಗಿ ಓದ್ಕೊಂಡು ಚೆನ್ನಾಗೂ ಓದ್ತೀಯೆ, ಮನೇನೂ ಚೆನ್ನಾಗಿ ನಡ್ಸ್ಕೊಯ್ತೀಯೆ, ಕೆಲಸನೂ ಮಾಡ್ತೀಯೆ. ಹಾಂ, ಬಿಡವ ಮಂತ, ನೀನೇ ಸರಿ. ನೀನಂತವಳನ್ನ ಸೊಸೆಯಾಗಿ ಪಡೀಕೆ ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು. ನಿಮ್ಮ ಅತ್ತದ ಏನು ಪುಣ್ಯ ಮಾಡಿದಾಳೋ ಏನೋ ಅಂತ. ಥು, ಇವಳೊಬ್ಳು ಬೇವರ್ಸಿ ಮುಂಡೆ. ಏಯ್, ನನ್ನ ಮಗನ ಮದುವೆ ಬಂದ್ಬಿಟ್ಟು ಇವಳನ್ನ ಹೊಗಳುತ್ತಾ ಕೂತಾವಳೆ ಇಲ್ಲಿ. ಯಾವ ಸೀಮೆ ಪಟೇಲ್ ಪಟೇಲಪ್ಪನ ಹೆಂಡ್ತಿನ ಇವಳು ನಾಕಾಣೆ. ಅದೇನು ನನ್ನ ಮಗನ ಮುಂದೆ ಅನ್ಲಿಲ್ವಲ್ಲ ಸದ್ಯ. ಅವನು ಏನಾದರೂ ಅಂದಿದ್ರೆ ಅದೇನು ಇದು ಮಾಡಿರೋನು. ಓ, ಏನು ನಾನು ಸೊಸೆನ ತೋರಿಸ್ತೀನಿ ಹೆಂಗೆ ಅಂತ ಇವಳಿಗೆ. ಅಯ್ಯ, ದುಡ್ದು ಬಿಟ್ರೆ ಸಾಕೇನ್ರಕ್ಕ? ನೀವು ಸರಿಯಾಗಿ ಹೇಳ್ತೀರ ಬಿಡ್ರಿ. ದುಡ್ದು ಬಿಟ್ರೆ ಸಾಕೆ, ಮದುವೆ ಆಗೋಗ್ತಿಲ್ ಬಿಡು. ಹಾಂ, ನೋಡ್ರಿ ಎಷ್ಟು ವರ್ಷದಿಂದ ಹಂಗೆ ಅವಳೆ. ಇಪ್ಪತ್ತೈದು ಆಯ್ತಾ ಅದ ಆಲೆ. ಏನು ಮದುವೆ ಇಲ್ಲ ಏನೂ ಇಲ್ಲ, ನಿಂತವಳೆ ಸುಮ್ಮನೆ ಊರ್ ಬಸ್ವೆ ಹಂಗೆ. ಯಾಕವ್ ಮುಚ್ಚಕ ಬಾಯ ಸಾಕು. ಓ, ಏನು ಬಾಯಿಗೆ ಬಂದೇ ಮಾತಾಡ್ತಿಲ್ಲ ಹೆಣ್ಮಕ್ಳಂದ್ರೆ ಏನು ಅನ್ಕೊಬಿಟ್ಟಿದ್ಯೆ? ಹಾಂ, ನಿನ್ ಸೊಸೆಗೆ ಏನು ಮಾಡ್ತಿದ್ದಾಳು? ಆ, ಏನೋ ಓದಿಸ್ದಂಗೆ ಮಾಡ್ಕೊತಿದ್ದಿಲ್ಲ ಮದುವೆನ, ಓದ್ಲಿಲ್ವಂತ ಒಯ್ದ್ಲು. ಅದೇನೋ ಆ, ಕೈನೆಲ್ಲ ಕುಯ್ಕೊಂಡು ಹಾಸ್ಪಿಟ್ಲಿಗೆಲ್ಲ ಅಡ್ಮಿಟ್ ಆಗಿತ್ತಂತಲ್ಲ, ಯಾಕೆ? ಇದಕ್ಕೆ ನೋಡ್ರಿ, ಅದಕ್ಕೆ ಓದಿಸ್ಬೇಕು ಅನ್ನೋದು. ಓದಿಸಿದ್ರೆ ಚೆನ್ನಾಗಿ ಹೆಂಗೋ ಗೇಕೊಂಡು ತಿಂತಾರವರು. ನೀನು ಸುಮ್ಮನಿರಕ್ಕಾಕ. ಹ್ಞೂ ಕಣ್ರಕ್ಕ, ನೀವು ಹೇಳಿದ್ ಮಾತ್ರ ಸರಿನೇ. ಆ, ನಡೀರಿ ನಡೀರಿ, ಊಟ ಮಾಡ್ರಿ ಅಂತ ನಡೀರಿ. ಅದೇನು ಹೇಳ್ತೀಯೋ ಏನೋ ಕಣಕ್ಕ, ಅದು ಹೆಂಗೋ ಒಂದ್ಸಲಿ ಹಂಗಿರ್ತೀಯ, ಒಂದ್ಸಲಿ ಹಿಂಗಿರ್ತೀಯ. ಯಾರು ನಂಬಿದ್ರು ನಿನ್ ಮಾತ್ರ ನಂಬಾರ್ದು. ಓ ಹ್ಞೂ, ಸರಿ ಕಣ್ರಕ್ಕ, ಆಯ್ತು. ಆ, ನಡೀರಿ ನಡೀರಿ, ಊಟ ಮಾಡ್ರಿ. ಏಯ್, ಎಷ್ಟು ಹೇಳಿದ್ರು ನಿನಗೆ? ಹಾಂ, ಬಂದು ಬಂದು ನಿಂಗೆ ನಿಂತ್ಕೊಬೇಡ ಅವ್ರವ್ರ ಮುಂದೆ ಅಂತ. ಓ, ಏನು ಓದ್ಬಾರ್ದು ಓದ್ಬಿಟ್ಟವಳು ಇವಳು, ಏನು ತರಬಾರ್ದು ತತ್ತವಳಲ್ಲ ಇವಳು. ಓ, ನನ್ನ ಸೊಸೆ ತತ್ತಳೆ ನಡಿ. ಏನ ನೀನು ಅವ್ರವ್ರ ಮುಂದೆ ಬಂದು ಹಿಂಗೆ ನಿಂತ್ಕೊಂಡ್ರೆ ಮಾತ್ರ ನಿಜವಾಗ್ಲೂ ಏನು ಮಾಡ್ತೀನಿ ಗೊತ್ತಿಲ್ಲ ನಿನಗೆ. ಬಂದು ನಿಂತವಳಿಲಿ. ಓ, ಯಾಕಂದ್ರೆ ಹಂಗೆ ಅಂತೀಯ? ನಾನೇನು ಮಾಡ್ತೀನಿ ನಿನಗೆ? ಅವ್ರು ನನ್ಗಂದ್ರೆ ನಾನೇನು ಮಾಡೋಕ್ಕಾಗುತ್ತೆ? ಲವ ಲವ ಲವ, ಏನು ಮಾಡ್ಬೇಡ ಕಣವ ನೀನು. ಇಷ್ಟು ದಿನ ಮಾಡಿದ್ದೆ ಸಾಕು. ನನ್ನ ಮಗನ ತಲೆಗೆಡ್ಸಿ ಮದ್ ಬುಟ್ಟಿಗೆ ಹಾಕೊಂಡಿದ್ದೆ ನೀನು. ಹೆಂಗ ಪಾಪ ಅವನ್ನ ಬುಡಿಸ್ಬಿಟ್ಟು ನನ್ನ ದೇವ್ ದೇವತೆ ಅಂತ ನನ್ನ ತವಳು ನನ್ನ ಸೊಸೆಗೆ ಮದುವೆ ಮಾಡ್ತಾನೆ. ಕಿತ್ಕೊ ಬಂದು ಕಲ್ಲಾಕ್ಬೇಡ, ಹೋಗು. ಅದೇನು ನೋಡೋಗು. ನಿನ್ನ ಮಕವ ನೋಡ್ತಿದ್ರೆ ನನಗೆ ಹಂಗೆ ಉರತ್ಕೊಬಿಡ್ತದೆ. ಹೊಂಟೋಗಿಲ್ಲಿಂದ. ನನ್ನ ಸೊಸೆ ಗೌರಿ, ಗೌರಿ ಎಲ್ಲಿ, ನೀನಲ್ಲಿ? ನೀನು ಯಾವತ್ತಿದ್ರು ಅವಳ ಕಾಲು ಕಸ ಸಮಯ ಇಲ್ಲ ಕಣ, ಹೋಗು. ಥು, ಇವಳೊಬ್ಳು ಏನು ಕನ್ನಡ ಬಂದ್ಬಿಟ್ಟವಳತ್ತಾಗೆ. ಏ, ಅಸಹ್ಯ ಆಯ್ತದ ಕಣ ನೋಡ್ತಾ ಇದ್ರೆ ನಂಗೆ ಹಂಗೆ ಹುಚ್ಚಿಡ್ದು ಎಷ್ಟು ಕಾಪತ್ ಬಿಡ್ತದ ನನಗಂತೂ. ಓ, ಬಂದು ಬಂದಿಲ್ಲಿ ಇವಳು ಮಾತ್ರ ಹೊಗಳ್ತಾರೆ ಊರಿನ ಜನ. ಏನು ಇವಳು ಮಾ ಇವಳಲ್ಲ ದೊಡ್ಡ ದೊಡ್ಡ ಮನ್ಸ್ಕಿತಿಯಲ್ಲ ಇವಳು, ಇವಳನ್ನ ಮಾತ್ರ ಇದು ಮಾಡ್ತಾರೆ ಏನು. ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ಆ, ಚೆನ್ನಾಗಿದ್ದೀರಾ? ನೋಡ್ರಿ, ಹಾಂ, ನಾನು ನಡೀತಾ ಇರೋದು ನನ್ನ ಮಗನ ಮದುವೆ. ಬಂದ್ಬಿಟ್ಟು ಇವಳನ್ನ ಹೊಗಳ್ತಾ ಕೂತವ್ರೆ ಬಂದವರೆಲ್ಲ. ಓ, ಏನು ಇವಳಲ್ಲ ಇವಳು ದೊಡ್ಡ ಮನ್ಸ್ಕಿತಿಯಲ್ಲ ಇವಳು. ಅದಕ್ಕೆ ಏನು ನಾಲ್ಕು ಲಕ್ಷ ತಂದ್ಬಿಡ್ತಾಳೆ ವರ್ಷಕ್ಕೆ. ಏನು ಅದನ್ನೇ ದೊಡ್ಡದಾಗಿ ಯವ್ವನ ಮಗಳು ಕೊಚ್ಕೊಕ್ ಬಂದಿರ್ಬೇಕಿಲ್ಲಿ. ಆ, ಅದೇ ನನ್ನ ಮಗನು ಎಲ್ಲನೂ ಮಾಡಿಸ್ಕೊಟ್ಟವನೇ, ನಾನೇ ಯಾರ್ತವನು ಹೇಳ್ಕೋದಿಲ್ಲ ಅಷ್ಟೇ. ಇವು ಬತ್ತವೆ ಇಲ್ಲಿ ಸೋಕಿ ಸೋಕೊಡೋಕೆ.
ಮತ್ತು ಹಾಂ ಎಲ್ಲರೂ ನಮ್ಮ ವೀಡಿಯೋಸ್ ಎಲ್ಲ ಹೆಂಗೆ ಬರ್ತೈತೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಪ್ಪ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಇನ್ನೂ ಯಾರ್ಯಾರು ಆಗಲಿಲ್ಲ. ಹಾಂ, ಇನ್ನೂ ನಮ್ಗೆ ಹಿಂಗೆ ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಾಂ, ಮುಂದಿನ ವೀಡಿಯೋದಲ್ಲಿ ನಾವು ನಿಮ್ಗೆ ಸಿಗ್ತೀವಿ. ನಮಸ್ಕಾರ.